ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಲಿವರಿನ ಸಮಸ್ಯೆಯ ಲಕ್ಷಣಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಮ್ಮ ಲಿವರ್ ನಮ್ಮ ಶರೀರದ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಗ. ಲಿವರು ಐದು ನೂರು ಬಗೆಯ ಫಂಕ್ಷನ್ಸ್ಗಳನ್ನು, ಕಾರ್ಯಗಳನ್ನು ಮಾಡ್ತದೆ. ಶರೀರದಲ್ಲಿ ಅತಿ ಹೆಚ್ಚು ಕೆಲಸವನ್ನು ಮಾಡ್ತಕ್ಕಂಥ ಒಂದು ಪ್ರಮುಖ ಅಂಗ ಅಂತ ಹೇಳಿದ್ರೆ ಅದು ನಮ್ಮ ಲಿವರ್. ಐದು ನೂರು ರೀತಿ ಕೆಲಸಗಳನ್ನು ಮಾಡ್ತದೆ. ಕೆಲವೊಬ್ಬರು ಒಂದು ಕೆಲಸ ಬಲ್ಲವರಿದ್ದರೆ ಅವರ ಸ್ಟೇಟಸ್ಗೆ ಅವರು ಭಾಳ ಹೆಚ್ಚು ಮಹತ್ವವನ್ನು ಕೊಡ್ತಿರ್ತಾರೆ. ಅಷ್ಟೊಂದು ಅವರು ಒಂದು ಡಿಮ್ಯಾಂಡ್ನಲ್ಲಿ ಅಡ್ಡಾಡ್ತಿರ್ತಾರೆ. ಆದರೆ ನಮ್ಮ ಲಿವರ್ ಇದೆಯಲ್ಲ, ಇದು ಐದು ನೂರು ಬಗೆಯ ಆಂತರಿಕ ಕೆಲಸವನ್ನು ಮಾಡ್ತದೆ ಅಂತ ಹೇಳಿದರೆ ಎಷ್ಟು ವಿಶೇಷ ಶಕ್ತಿ ಇದೆ ಅದರಲ್ಲಿ ಅಂತಕ್ಕಂಥದ್ದನ್ನು ನಾವು ಕಾಣಬೇಕಾಗ್ತದೆ. ಇವೆಲ್ಲ ನಮ್ಮ ಅಂಗಾಂಗಗಳ ಕಾರ್ಯಗಳನ್ನು ನೋಡಿ ನಾವು ಭಾಳ ಕೃತಜ್ಞರಾಗಿರಬೇಕಾಗತ್ತೆ. ಇವನ್ನೆಲ್ಲ ನೋಡಿ ನಾವು ಕಲಿಬೇಕು. ಹೊರಗಿನ ಪ್ರಪಂಚವನ್ನು ನೋಡಿ ಕಲಿಬೇಕು, ಒಳಗಿನ ಪ್ರಪಂಚವನ್ನು ಕೂಡ ನೋಡಿ ನಾವು ನಮ್ಮ ಜೀವನದ ನೀತಿ ನಿಯಮಗಳನ್ನ ಕಲಿಬೇಕಾಗತ್ತೆ. ಇದು ಆಧ್ಯಾತ್ಮಿಕ ವಿಚಾರ ಆಯಿತು. ಇನ್ನು ಮತ್ತೆ ಕೆಲವೊಂದಿಷ್ಟು ವೈಜ್ಞಾನಿಕ ವಿಚಾರಗಳನ್ನ ಚಿಂತನೆ ಮಾಡೋದಾದರೆ, ನಮ್ಮ ಲಿವರ್ ಹಾಳಾಗಿದೆ ಅಂತ ಹೇಳಿದರೆ ಅದರ ಕೆಲವೊಂದಿಷ್ಟು ಸಿಂಪ್ಟಮ್ಸ್ಗಳಿದ್ದಾವೆ. ಆ ಸಿಂಪ್ಟಮ್ಸ್ಗಳನ್ನು ನಾವು ಸರಿಯಾಗಿ ಗಮನಿಸಿದ್ದೇ ಆದರೆ ಪ್ರಾರಂಭಿಕ ಹಂತದಲ್ಲೇ ನಾವು ಲಿವರಿನ ಸಮಸ್ಯೆಗಳನ್ನು ಸರಿಪಡಿಸ್ಕೋಬೋದು. ಇದು ತುಂಬ ಕ್ರಾನಿಕ್ ಆಯಿತು ಅಂತ ಹೇಳಿದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಲಿವರು ರೀಜನ್ರೇಷನ್ ಆಗ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಶೇಕಡ ತೊಂಬತ್ತರಷ್ಟು ಲಿವರ್ ಹಾಳಾದರೂ ಕೂಡ ಮತ್ತೆ ಅದನ್ನು ರೀಜನ್ರೇಷನ್ ಮಾಡಬಹುದು. ಆದರೆ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್, ತೊಂಬತ್ತೊಂಬತ್ತು ಪರ್ಸೆಂಟ್ ಏನಾದರೂ ಲಿವರ್ ಹಾಳಾದರೆ ಅದನ್ನು ರಿಕವರ್ ಮಾಡೋದು ಕಷ್ಟ. ಮತ್ತು ಲಿವರ್ ಏನಿದೆಯಲ್ಲ, ಅದು ಅಷ್ಟು ಬೇಗ ತನ್ನ ಸಿಂಪ್ಟಮ್ಸನ್ನು ತೋರಿಸೋದಿಲ್ಲ. ಕೆಲವು ಸಂದರ್ಭದಲ್ಲಿ ಬಹಳ ಸಮಸ್ಯೆ ಮಿತಿ ಮೀರಿದ ಮೇಲೆ ಅದರ ಸಿಂಪ್ಟಮ್ಸ್ಗಳು, ಅದರ ಲಕ್ಷಣಗಳು ನಮ್ಮಲ್ಲಿ ಕಾಣಿಸ್ಕೊಳ್ತವೆ. ಅದನ್ನು ನಾವು ಸರಿಯಾಗಿ ತಿಳ್ಕೊಂಡ್ರೆ ಪ್ರಾರಂಭಿಕ ಹಂತದಲ್ಲೇ ನಾವು ಲಿವರಿಗೆ ಸಮಸ್ಯೆಗಳು ಬರ್ತಾ ಇದ್ದಾವೆ ಅಂತಕ್ಕಂಥದ್ದನ್ನು, ಆ ಲಕ್ಷಣಗಳನ್ನು ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಂಡ್ರೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಲಿವರಿನ ಸಮಸ್ಯೆಗಳನ್ನು ನಾವು ತಡೆಗಟ್ಟಬಹುದು.
ಹಾಗಿದ್ರೆ ಒಂದೊಂದೇ ಕಾರಣಗಳನ್ನು ನೋಡ್ತಾ ಹೋಗೋಣ. ಮೊದಲನೇದು, ಲಿವರಿಗೆ ತೊಂದರೆ ಆಗ್ತಾದೆ ಅಂದರೆ ನಮ್ಮ ಹಸಿವಿನ ಒಂದು ವಿಕಾರಗಳು ಹೆಚ್ಚಾಗ್ತವೆ. ಕೆಲವೊಬ್ಬರಿಗೆ ಲಿವರ್ ತೊಂದರೆಯಿಂದ ಏನಾಗ್ತದೆ, ಭಾಳ ಮೋಸ್ಟ್ ಜನರಿಗೆ ಏನಾಗ್ತದೆ, ಹಸಿವೇ ಆಗೋದಿಲ್ಲ. ಹಸಿವಿನ ಒಂದು ಏನಾಗ್ತದೆ ಅಂತೇಳಿದರೆ ಸಮಸ್ಯೆ ಹೆಚ್ಚಾಗ್ತದೆ, ತಿನ್ನಬೇಕಂತ ಮನಸ್ಸೇ ಬರೋದಿಲ್ಲ. ಆಮೇಲೆ ತಿಂದ ಮೇಲೂ ಕೂಡ ಕೆಲವ್ರಿಗೆ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಹೈಪೋ ಅಸಿಡಿಟಿ, ಹೈಪರ್ ಅಸಿಡಿಟಿ, ಮಂದಾಮ್ಲ, ಉಗ್ರಾಮ್ಲ ಅಂಥೇಳಿ ನಮ್ಮ ayurveda ದಲ್ಲಿ ಕರೀತಾರೆ. ಮಂದಾಮ್ಲ ಮತ್ತು ಉಗ್ರಾಮ್ಲ. ಜೀರ್ಣನೇ ಜ ನಮಗೆ ಏನಂತ ಹೇಳಿದ್ರೆ ಹಸಿವೆ ಆಗೋದಿಲ್ಲ ಅಂದರೆ ಅದು ಮಂದಾಮ್ಲ. ಹಸಿವು ಆದಮೇಲೆ ಅದು ಸರಿಯಾಗಿ ಜೀರ್ಣ ಆಗ್ತಾಯಿಲ್ಲ ಅಂದರೆ ಅದು ಉಗ್ರಾಮ್ಲ. ಅಲ್ಲಿ ಅಗ್ನಿತತ್ವದ ಅಸಮತೋಲನತೆ ಉಂಟಾಗಿರ್ತದೆ. ಇದು ಲಿವರಿಗೆ ತೊಂದರೆ ಬಂದಿರತಕ್ಕಂಥ ಮೊದಲನೇ ಲಕ್ಷಣ. ಇದು ಬೇರೆ ಬೇರೆ ಕಾರಣದಿಂದನೂ ಬಂದಿರಬಹುದು. ಕೆಲವೊಬ್ಬರಿಗೆ ಡೈಜೆಸ್ಟಿವ್ ಇಶ್ಯೂವಿಂದನೂ ಕೂಡ ಬಂದಿರ್ತದೆ. ಇನ್ನು ಕೆಲವು ಜನರಿಗೆ ಕರಳಿನ ಸಮಸ್ಯೆಯಿಂದನೂ ಬಂದಿರ್ತದೆ. ಇನ್ನು ಕೆಲವು ಜನರಿಗೆ ಕಿಡ್ನಿ ಸಮಸ್ಯೆಯನ್ನು ಕೂಡ ಇದು ಬಂದಿರ್ತದೆ. ಇನ್ನು ಕೆಲವು ಜನರಿಗೆ ಮಾನಸಿಕ ಒತ್ತಡಗಳಿಂದನೂ ಕೂಡ ಈ ಥರ ಸಮಸ್ಯೆ ಬರ್ತವೆ. ಆದರೆ ಇದು ಏನಾದರೂ ಲಕ್ಷಣ ಕಾಣಿಸ್ಕೊಂಡ್ರೆ this is one of the reason of liver problem. ಇದು ಕೂಡ ಒಂದು ಲಿವರ್ ಪ್ರಾಬ್ಲಮ್ಗೆ ಒಂದು ಲಕ್ಷಣ. ಅದಕ್ಕೆ ನೀವು ಈ ಥರ ಸಮಸ್ಯೆ ಇದ್ದರೆ ಒಂದು ಸರಿ ಲಿವರಿನ ಒಂದು ಟೆಸ್ಟನ್ನು ಮಾಡಿಸ್ಕೋಬೇಕಾಗ್ತದೆ. ಲಿವರಿಗೆ ಏನೆಲ್ಲ ಟೆಸ್ಟ್ಗಳಿದ್ದಾವೆ ಅಂತ ನಾನು ಕೊನೆಗೆ ಹೇಳ್ತೇನೆ. ಇನ್ನು ಇದಾದ ಮೇಲೆ ಎರಡನೇದಂದರೆ ಕೈಕಾಲು ಸ್ವೆಲ್ಲಿಂಗ್ ಬರ್ತದೆ. ವಿಪರೀತವಾಗಿ ಕೈಕಾಲು ಸ್ವೆಲ್ಲಿಂಗ್ ಬರ್ತದೆ ಅಂದರೆ ಅಲ್ಲಿ ವಾಟರ್ ರಿಟೆನ್ಷನ್ ಜಾಸ್ತಿ ಆಗ್ತಾಯಿದೆ ಅಂತ ಅರ್ಥ. ಲಿವರಿನ ಫಂಕ್ಷನ್ನು ತೊಂದರೆಗೊಳಗಾಗಿದೆ, ಅಲ್ಲಿ ಬಿಲ್ರುಬಿನ್ ಜಾಸ್ತಿ ಆಗಿದೆ, ಅಲ್ಲಿ ಅಲ್ಕಲೈನ್ ಫಾಸ್ಫೇಟ್ ಹೆಚ್ಚು ಕಮ್ಮಿ ಆಗ್ತಾಯಿದೆ, ಆಮೇಲೆ S G O T S G P T ಹೆಚ್ಚು ಕಮ್ಮಿ ಆಗ್ತಾಯಿದೆ, ಆಮೇಲೆ ಏನಂತೇಳಿದರೆ ಅಲ್ಬಮಿನ್ ಲೆವೆಲ್ ಹೆಚ್ಚಿಗೆ ಆಗ್ತಾಯಿದೆ. ಈ ಥರದ್ದೆಲ್ಲ ಕಾರಣಗಳಿಂದಾಗಿ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಈ ಒಂದು ಕೈ ಕಾಲು ಸ್ವೆಲ್ಲಿಂಗ್ ಬರ್ತದೆ. ಕೈ ಕಾಲು ಸ್ವೆಲ್ಲಿಂಗ್ ಬರಲಿಕ್ಕೆ ಹೃದಯದ ಸಮಸ್ಯೆನೂ ಒಂದು ಕಾರಣ ಆಗಿರ್ತದೆ, ಆಮೇಲೆ ಕಿಡ್ನಿ ಸಮಸ್ಯೆನೂ ಒಂದು ಕಾರಣ ಆಗಿರ್ತದೆ, ಮುಕ್ ಮುಖ್ಯವಾಗಿ ಲಿವರ್ ಸಮಸ್ಯೆನೂ ಕಾರಣ ಆಗಿರ್ತದೆ. ನೀವು ಪರೀಕ್ಷೆ ಮಾಡಿಕೊಂಡಾಗ, ಲಿವರ್ ಪರೀಕ್ಷೆ ಮಾಡಿಕೊಂಡಾಗ ಅದಿಲ್ಲ ಅಂದರೆ ಕಿಡ್ನಿ ಮತ್ತು ಹೃದಯದ ಒಂದು ಪರೀಕ್ಷೆಯನ್ನು ಕೂಡ ಮಾಡಿಸ್ಕೊಳ್ಬೇಕಾಗ್ತದೆ. ನಾರ್ಮಲ್ ಎಡಿಮಾ ಇದ್ದರೆ ಏನು ತೊಂದರೆ ಇಲ್ಲ, ಅದನ್ನು ಔಷಧಿಗಳ ಮೂಲಕ, ಡೈಯುರೇಟಿಕ್ ಔಷಧಿಗಳ ಮೂಲಕ ಅದನ್ನು ಸರಿ ಮಾಡ್ಬೋದು. ಆದರೆ ಹೃದಯ, ಕಿಡ್ನಿ ಮತ್ತು ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಡಿಮಾ ಏನಾದರೂ ನಮ್ಮ ಶರೀರದಲ್ಲಿ ಆಗ್ತಾಯಿದ್ರೆ ಅದು ಭಾಳ ತುಂಬ ತೊಂದರೆ ಕೊಡ್ತಕ್ಕಂಥದ್ದು. ಅದನ್ನು ಸ್ಪಷ್ಟವಾಗಿ ನಾವು ತಿಳ್ಕೊಬೇಕು. ಮೊದಲು ಈಗ ನಾನು ಲಿವರ್ ಫಂಕ್ಷನಿನ ಸಮಸ್ಯೆಗಳನ್ನು ಹೇಳ್ತಾ ಇರೋದ್ರಿಂದ ಲಿವರಿನ ಸಮಸ್ಯೆಯಿಂದನೂ ಕೂಡ ನಮ್ಮ ಶರೀರದಲ್ಲಿ ವಾಟರ್ ರಿಟೆನ್ಷನ್ ಜಾಸ್ತಿಯಾಗಿ ನಮ್ಮ ಶರೀರದಲ್ಲಿ ನೀರು ಸ್ಟೋರೇಜ್ ಆಗ್ತಾ ಬರ್ತದೆ, ಕೈ ಕಾಲು ಸ್ವೆಲ್ಲಿಂಗ್ ಬರ್ತದೆ. ಇನ್ನು ಲಿವರಿಗೆ ತೊಂದರೆ ಆಗಿದೆ ಅಂದರೆ ಜಾಯಿಂಡಿಸ್ ಹೆಚ್ಚಾಗ್ತದೆ. ಅದರಿಂದ ಆಗ್ತದೆ ಏನ ಏನಾಗ್ತದೆ, ನಮ್ಮ ಕಣ್ಣು ಹಳದಿ ಆಗ್ತದೆ, ನಮ್ಮ ಮೂತ್ರದಲ್ಲಿ ಹಳದಿ ಬರ್ತದೆ. ಮತ್ತು ಇನ್ನೂ ಇನ್ಫೆಕ್ಷನ್ ಜಾಸ್ತಿ ಆಗ್ತದೆ ಅಂತೇಳಿದ್ರೆ ಲಿವರ್ನಲ್ಲಿ ಏನಾದರೂ ಬ್ಲೀಡಿಂಗ್ ಆಗ್ತಾಯಿದೆ, ಅದು ತುಂಬ ಲಾಸ್ಟ್ ಕೊನೆ ಸ್ಟೇಜಿಗೆ ಹೋಗ್ತಾಯಿದೆ, ಅಲ್ಸರೇಟಿವ್ ಕೊಲೈಟಿಸ್ ಸ್ಟೇಜಿಗೆ ಹೋಗ್ತಾಯಿದೆ ಅಂದರೆ ಅದಕ್ಕೆ ಮೂತ್ರದಲ್ಲಿ ಏನಾಗುತ್ತೆ, ಕಪ್ಪು ಮೂತ್ರ ಮತ್ತು ಕೆಂಪು ಮೂತ್ರ, ಹಳದಿ ಮೂತ್ರ ಹೆಚ್ಚಾಗ್ತದೆ, ವಾಸನೆ ಜಾಸ್ತಿ ಆಗ್ತದೆ. ಇದು ಕೂಡ ಲಿವರಿನ ಒಂದು ಲಕ್ಷಣ, ಲಿವರ್ ಲಿವರ್ ತೊಂದರೆಯ ಲಕ್ಷಣ. ಇದು ಕಿಡ್ನಿ ಸಮಸ್ಯೆರಿಗೂ ಆಗ್ತದೆ, ಲಿವರ್ ಸಮಸ್ಯೆರಿಗೂ ಈ ಲಕ್ಷಣಗಳು ಕಾಣಿಸ್ತವೆ. ಮೋಷನಲ್ಲಿ ತುಂಬ ಅಂದರೆ ತುಂಬ ದುರ್ವಾಸನೆ, ಹಳದಿ ಕಲರ್ ಮೋಷನು, ಅಂಟಂಟು ಮೋಷನ್ ಆಗ್ತಾಯಿದೆ, ನಮ್ಮ ಮಲ ವಿಸರ್ಜನೆ ತುಂಬ ಅಂಟಂಟಾಗ್ತದೆ, ಹಳದಿ ಆಗ್ತದೆ, ತುಂಬ ಸ್ಮೆಲ್ ಇದೆ ಅಂತೇಳಿದರೆ ಅಲ್ಲಿ ಬಿಲ್ರುಬಿನ್ ಹೆಚ್ಚಿಗೆ ಆಗಿರ್ತದೆ, ಆಮೇಲೆ ಅಲ್ಕಲೈನ್ ಫಾಸ್ಫೇಟ್ ಹೆಚ್ಚಿಗೆ ಆಗಿರ್ತದೆ, ಆಮೇಲೆ ಮುಖ್ಯವಾಗಿ ಅಲ್ಬಮಿನ್ ಹೆಚ್ಚಿಗೆ ಆಗಿರ್ತದೆ, ಆಮೇಲೆ ಏನಂತ ಹೇಳಿದ್ರೆ ಈ H G O T S G P T ಟೋಟಲಾಗಿ liver function test ಅಸಮತೋಲನ ಆಗಿರ್ತದೆ. ಹಾಗೆಯೇ ಅದನ್ನು ನಾವು ಪರೀಕ್ಷೆಗಳ ಮೂಲಕ ಕನ್ಫರ್ಮ್ ಮಾಡ್ಕೋಬೋದು. ಇದು ಕೂಡ ಲಿವರಿನ ಸಮಸ್ಯೆಗೆ ಮೂಲ ಕಾರಣ. ನಮ್ಮ ಮಲವಿಸರ್ಜನೆ ಹೆಂಗಾಗಬೇಕಂದ್ರೆ ಒಂಥರ ಸುಲಭವಾಗಿ, ಅದು ಪೂರ್ತಿಯಾಗಿ ಲಿಕ್ವಿಡ್ ಥರನೂ ಆಗಬಾರ್ದು, ಪೂರ್ತಿ ಗಟ್ಟಿನೂ ಆಗಬಾರ್ದು, ಒಂಥರ ಬಾಳೆಹಣ್ಣು ಹೋದಂಗೆ ಹೋಗ್ತಾ ಇರಬೇಕು ಅದು ಮೋಷನ್, ಅಷ್ಟು ಸುಲಭವಾಗಿ ಹೋಗಬೇಕು. ಕೆಲವೊಬ್ರಿಗೆ ಮೋಷನ್ ಏನಾಗ್ತದೆ, ತುಂಬ ಏನಾಗ್ತದೆ, ಲಿಕ್ವಿಡ್ ಲಿಕ್ವಿಡ್ ಲೂಸ್ ಮೋಷನ್ ಥರ ಆಗ್ತದೆ. ಕೆಲವು ಜನರಿಗೆ ಅದು ಫುಲ್ ಟೈಟ್ ಮೋಷನ್ ಆಗುತ್ತೆ. ಇದು ಕೂಡ ಲಿವರಿನ ಸಮಸ್ಯೆ ಲಕ್ಷಣನೇ. ಸರಾಗವಾಗಿ ಮೋಷನ್ ಆಗಬೇಕು. ಮಲಬದ್ಧತೆಯೂ ಕೂಡ, ಅಂದರೆ ಕಾನ್ಸ್ಟಿಪೇಷನ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಆ ಮಲ ಸರಿಯಾಗಿ ವಿಸರ್ಜನೆ ಆಗಲಿಲ್ಲ ಅಂದರೂ ಕೂಡ ಅದು ಕೂಡ ಲಿವರಿನ ಸಮಸ್ಯೆಯ ಒಂದು ಲಕ್ಷಣ. ಕಾನ್ಸ್ಟಿಪೇಷನಿಂದ ಲಿವರಿನ ಸಮಸ್ಯೆ ಬರ್ತದೆ, ಲಿವರಿನ ಸಮಸ್ಯೆಯಿಂದ ಕಾನ್ಸ್ಟಿಪೇಷನ್ ಹೆಚ್ಚಾಗುತ್ತೆ. ಇವೆಲ್ಲ ಲಕ್ಷಣಗಳು. ಇನ್ನು ಇದಾದ ಮೇಲೆ ಮತ್ತೆ ಲಿವರಿನ ಸಮಸ್ಯೆ ಇದೆ ಅಂದರೆ ವಾಂತಿ ಬಂದಂಗಾಗೋದು, ಹುಳಿ ತೆಗು, ತುಂಬ ವಿಪರೀತವಾಗಿ ಅಸಿಡಿಟಿ ಆಗ್ತಕ್ಕಂಥದ್ದು, ಇದು ಕೂಡ ಲಿವರಿನ ಸಮಸ್ಯೆಯ ಲಕ್ಷಣಗಳು. ಆಮೇಲೆ ಇದಾದ ಮೇಲೆ ಭಾಳ ಮುಖ್ಯವಾಗಿ ಲಿವರಿಗೆ ತೊಂದರೆ ಉಂಟಾಗ್ತಾ ಇದೆ ಅಂತ ಹೇಳಿದ್ರೆ ಸುಸ್ತು, ತಲೆ ಸುತ್ತಿ ಬರೋದು, ಆಮೇಲೆ ಮೈಕೈ ತುಂಬ ವಿಪರೀತವಾಗಿ ನೋವು, ಸೆಳೆತ, ಆಮೇಲೆ ಆ ತುಂಬ ಶರೀರದಲ್ಲಿ ಸ್ಲೀಪ್ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥ ಸಮಸ್ಯೆಗಳು ಕೂಡ ಈ ಒಂದು ಲಿವರಿನ ಸಮಸ್ಯೆಯಿಂದ ಕಾಣಿಸ್ಕೊಳ್ತವೆ. ಬೇರೆ ಬೇರೆ ಕಾರಣದಿಂದನೂ ಕೂಡ ಇವಾಗಿರ್ಬೋದು, ಆದರೆ ಇದು ಲಿವರಿನ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಯಿಂದಾಗಿದೆ ಅಥವಾ ಬೇರೆ ಸಮಸ್ಯೆಯಿಂದ ಆಗಿದೆ ಅಂತ ಪರೀಕ್ಷೆ ಮಾಡಲಿಕ್ಕೆ ಒಂದ್ಸರಿ ನೀವು ಲಿವರಿನ ಟೆಸ್ಟ್ಗಳನ್ನು ಮಾಡಿಸ್ಕೊಳ್ಬೇಕಾಗ್ತದೆ.
ಮುಖ್ಯವಾಗಿ ಈ ಲಿವರಿನ ಸಮಸ್ಯೆಗಳನ್ನು ನಾವು ಪತ್ತೆ ಹಚ್ಚಲಿಕ್ಕೆ ಹಲವಾರು ಲಕ್ಷಣಗಳನ್ನು ನಾವು ನೋಡಿದ್ವಿ. ಈ ಲಕ್ಷಣಗಳನ್ನು ಸರಿಯಾಗಿ ತಿಳ್ಕೊಳ್ಳಿ. ಈ ಲಕ್ಷಣಗಳೇನಾದ್ರು ಇದ್ದರೆ ನೀವು ಎಲ್ ಎಫ್ ಟಿ ಅಂತ ಒಂದು ಪರೀಕ್ಷೆ ಬರ್ತದೆ, ಸರಳವಾಗಿ ಲಿವರ್ ಫಂಕ್ಷನ್ ಟೆಸ್ಟ್, ಅದನ್ನು ಮಾಡಿಸ್ಬೋದು. ಆಮೇಲೆ H B S A G ಅಂತ ಬರ್ತದೆ. ಅದೇನೆಂದರೆ ಹೆಪಟೈಟಿಸ್ ಇರ್ತಕ್ಕಂಥ ಪರೀಕ್ಷೆಗಳು. ಹೆಪಟೈಟಿಸ್ನಿಂದನೂ ಕೂಡ ನಮ್ಮ ಶರೀರದಲ್ಲಿ ಲಿವರಿಗೆ ತೊಂದರೆ ಆಗ್ತದೆ. ಲಿವರ್ ತೊಂದರೆನೇ ಹೆಪಟೈಟಿಸ್ ಆಗ್ತಕ್ಕಂಥದ್ದು. Hepatitis A, hepatitis B, hepatitis C, hepatitis D, hepatitis E, ಹೀಗೆ ಹಲವಾರು ಪ್ರಕಾರದ ಹೆಪಟೈಟಿಸ್ ಬರ್ತದೆ. ಅದು ಹೆಚ್ ಬಿ ಎಸ್ ಎ ಜಿಯಿಂದ ನಾವು ಅದನ್ನು ಆ ಪರೀಕ್ಷೆಯಿಂದ ನಮಗೆ ಹೆಪಟೈಟಿಸ್ ಕಾಯಿಲೆ ಇದೆಯಾ ಅಂತಕ್ಕಂಥದ್ದನ್ನು ಪತ್ತೆ ಹಚ್ಬೋದು. ಈಗ ನಾನು ಹೇಳಿರ್ತಕ್ಕಂಥ ಎಲ್ಲ ಲಕ್ಷಣಗಳು ಹೆಪಟೈಟಿಸಿನ ಲಕ್ಷಣಗಳು, ಆಮೇಲೆ ಲಿವರಿನ ಸಮಸ್ಯೆಯಿಂದ ಬರ್ತಕ್ಕಂಥ ಒಂದು ಲಿವರ್ ಫೇಲ್ಯೂರ್ನ ಲಕ್ಷಣಗಳು, ಇವೆಲ್ಲ ಟೋಟಲಾಗಿ ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಟೆಸ್ಟ್ಗಳು. ಎಲ್ ಎಫ್ ಟಿ ಆಗಿರ್ಬೋದು, ಎಚ್ ಬಿ ಎಸ್ ಸಿ G ಆಗಿರ್ಬೋದು. ಆಮೇಲೆ ಇನ್ನೊಂದು ಪರೀಕ್ಷೆ ಬರ್ತದೆ, ಲಿವರಿನ ಒಂದು ನಾವು ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋದು. ಏನಂತ ಹೇಳಿದ್ರೆ ಅದಕ್ಕೆ ಅಲ್ಟ್ರಾಸೋನೋಗ್ರಫಿ ಅಂತ ಕರೀತಾರೆ. ಅದನ್ನು ಅಬ್ಡಮನ್ ಆ್ಯಂಡ್ ಪೆಲ್ವಿಸ್, ಅದನ್ನು ನೀವು ಸ್ಕ್ಯಾನ್ ಮಾಡಿಸೋದ್ರಿಂದ ಲಿವರ್ನಲ್ಲಿ ಏನಾಗಿದೆ, ಲಿವರ್ನ ಒಂದು ಫಂಕ್ಷನ್ನ ವ್ಯತ್ಯಾಸಗಳನ್ನು ಕೂಡ ಅಲ್ಲಿ ನಾವು ತಿಳ್ಕೊಬೋದು. ಮುಖ್ಯವಾಗಿ ಫ್ಯಾಟಿ ಲಿವರ್ ಆಗಿದೆಯಾ ಅಥವಾ ಒಳಗಡೆ ಏನಾದ್ರು ಇನ್ಫೆಕ್ಷನ್ ಆಗಿದೆಯಾ ಅಂತಕ್ಕಂಥದ್ದು ನಾವು ಏನು ಮಾಡ್ಬೋದು ಅಂದರೆ ಬ್ಲಡ್ ಟೆಸ್ಟಿಂದ ಮತ್ತು ಆ ಒಂದು ಸ್ಕ್ಯಾನಿಂಗಿಂದ ನಾವು ಎರಡೂ ಪರೀಕ್ಷೆಗಳನ್ನು ಮಾಡಿಸ್ಕೊಂಡಾಗ ಅದರಲ್ಲಿ ನಮಗೇನಾಗ್ತದೆ, ಲಿವರ್ನ ಒಂದು ಫಂಕ್ಷನಲ್ ವ್ಯವಸ್ಥೆ ಏನಿದೆ, ಅದರ ಒಂದು ಕಾರ್ಯದ ಒಂದು ವ್ಯವಸ್ಥೆ ಏನಿದೆ ಅದು ಸಂಪೂರ್ಣವಾಗಿ ನಮಗೆ ತಿಳಿತದೆ. ಆದರೆ ನೀವು ಈ ಲಕ್ಷಣಗಳು ಬಂದಾಗ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಕನ್ಫರ್ಮೇಷನ್ ಮಾಡ್ಕೋಬೇಕು. ಅದರ ಬದಲಾಗಿ ಈ ಲಕ್ಷಣ ಇದೆ ಅಂಥೇಳಿ ನೀವು ಹೆದರಬಾರ್ದು. ಇದೇನಾಗ್ತದೆ ಅಂತ ಹೇಳಿದ್ರೆ ಈ ಲಕ್ಷಣಗಳು ಬೇರೆ ಕಾರಣದಿಂದನೂ ಬಂದಿರ್ತವೆ, ಲಿವರಿನ ಸಮಸ್ಯೆ ಕಾರಣದಿಂದನೂ ಬಂದಿರ್ತವೆ. ಅದಕ್ಕೆ ಒಂದು ಸರಿ ಪರೀಕ್ಷೆ ಮಾಡ್ಕೊಳ್ಳೋದು. ಇದಕ್ಕೂ ಮುಖ್ಯವಾಗಿ ನಮ್ಮ ayurveda ಶಾಸ್ತ್ರದಲ್ಲಿ ನಾಡಿ ಪರೀಕ್ಷೆ ಅಂತ ನಾವು ಮಾಡ್ತೇವೆ. ನಾವು ಸುಲಭವಾಗಿ ಹೆಚ್ಚಿಗೆ ಖರ್ಚಿಲ್ಲದೆ ಲಿವರಿಗೆ ಎಷ್ಟು ಸಮಸ್ಯೆ ಆಗಿದೆ ಅಂತಕ್ಕಂಥದ್ದನ್ನು ಆ ನಾಡಿ ಪರೀಕ್ಷೆಯಿಂದನೂ ಕೂಡ ನೀವು ಪತ್ತೆ ಹಚ್ಚಿಸ್ಕೊಳ್ಬೋದು. ಆದರೆ ನುರಿತ ನಾಡಿ ಪರೀಕ್ಷೆಯ ತಜ್ಞರ ಹತ್ರ ನೀವು ಪರೀಕ್ಷೆ ಮಾಡಿಸ್ಕೋಬೇಕು. ಇಲ್ಲಾಂದರೆ ಏನೋ ಹೆಚ್ಚು ಕಮ್ಮಿ ಆದರೆ ಏನಾಗ್ತದೆ, ಸರಿಯಾಗಿ ಪತ್ತೆ ಹಚ್ಚದಿದ್ರೆ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ತವೆ. ಇನ್ನು ಇದಾದ ಮೇಲೆ ಲಿವರಿಗೆ ಬೆಸ್ಟ್ ಮನೆಮದ್ದುಗಳು ಅಂದರೆ ಭೂಮಿ ಆಮ್ಲ ಅಂತ ಬರ್ತದೆ ನೆಲನೆಲ್ಲಿ. ಅದನ್ನು ಜಜ್ಜಿ ಅದರ ರಸವನ್ನು ತೆಗೆದು, ನೀರು ಹಾಕದೆ ಅದನ್ನು ಜಜ್ಜಿ ಅದರ ರಸವನ್ನು ತೆಗೆದು ಬೆಳಗ್ಗೆ ಸಂಜೆ ಒಂದು ಮೂವತ್ತು ಮೂವತ್ತು ಎಮ್ ಎಲ್ ಅದನ್ನು ಸೇವನೆ ಮಾಡೋದ್ರಿಂದ ಲಿವರಿಗೆ ಬರ್ತಕ್ಕಂಥ ಸರ್ವ ರೋಗಗಳಿಗೂ ಇದು ಒಳ್ಳೆಯ ಪರಿಹಾರ ಅಂತ ಹೇಳ್ಬೋದು.
ವೈರಲ್ ರಿಲೇಟೆಡ್ ಆಗಿ ಬರ್ತಕ್ಕಂಥ ಹೆಪಟೈಟಿಸ್ ರೋಗ ಆಗಿರ್ಬೋದು, ಹಾಗೂ ಶರೀರದ ಫಿಸಿಕಲಿ ಕೆಲವೊಂದಿಷ್ಟು ಇಂಬ್ಯಾಲೆನ್ಸ್ಗಳಾಗಿ ಬರ್ತಕ್ಕಂಥ ಜಾಯಿಂಡೀಸಿನ ಸಮಸ್ಯೆ ಆಗಿರ್ಬೋದು, ಅಥವಾ ಹಲವಾರು ಲಿವರಿಗೆ ಹಲವಾರು ತೊಂದರೆಗಳು ಫಂಕ್ಷನಲ್ಲೇ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಇವೆಲ್ಲ ಒಂದು ಸಮಸ್ಯೆಗಳನ್ನು ಸರಿ ಮಾಡೋ ಶಕ್ತಿ ನೆಲನೆಲ್ಲಿಗೆ ಇದೆ ಅಂಥೇಳಿ ayurveda ಶಾಸ್ತ್ರದಲ್ಲಿ ಸ್ಪಷ್ಟ ಉಲ್ಲೇಖ ಇದೆ. ಅದರ ಸ್ವರಸ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅದನ್ನು ತೆಗೆದುಕೊಳ್ಳೋದು. ಆಮೇಲೆ ಇಂಗ್ಳಾರ್ಕಾಯಿ ಅಂತ ಬರುತ್ತೆ, ಅದನ್ನು ಆ ತಿರುಳು ತೆಗೆದು ಅದರ ಮೂರು ಮೂರು ಕಡಲೆಕಾಳು ಗಾತ್ರದಷ್ಟು ಮೂರು ಮೂರು ಉಂಡೆಯನ್ನು ಬೆಳಗ್ಗೆ ಸಾಯಂಕಾಲ ಸೇವನೆ ಮಾಡೋದ್ರಿಂದನೂ ಕೂಡ ಲಿವರಿನ ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ಅದನ್ನು ಪ್ರಾರಂಭಿಕ ಹಂತದಲ್ಲಿದ್ದರೆ ಮನೆಯಲ್ಲೇ ಸರಿಪಡಿಸ್ಕೊಳ್ಬೋದು. ತುಂಬ ಜಾಸ್ತಿ ಕ್ರಾನಿಕ್ ಆಗಿದೆ, ಲಿವರ್ ಸರ್ವಿಸಸ್ ಆಗಿದೆ, ಹಾಗೆ ಹಿಂಗೆ ಹೆಪಟೈಟಿಸ್ ಬಿ ಈ ಥರದ್ದೆಲ್ಲ ಸಮಸ್ಯೆಗಳು ಕ್ರಾನಿಕ್ ಸಮಸ್ಯೆಗಳಿದ್ದರೆ ಅದಕ್ಕೆ ayurveda ಅಥವಾ ಅಲೋಪತಿ ಮೆಡಿಕೇಷನ್ನ ತೆಗೆದುಕೊಳ್ತಕ್ಕಂಥ ಅಗತ್ಯತೆ ಇರ್ತದೆ. ಪ್ರಾರಂಭಿಕ ಹಂತದಲ್ಲಿ ಏನಾರಿದ್ದರೆ ಇದನ್ನು ತೆಗೆದುಕೊಳ್ಬೇಕು. ಅಥವಾ ನೀವು ತುಂಬ ಕ್ರಾನಿಕ್ ಡಿಸೀಸಿಂದ ಬಳಲ್ತಾ ಇದ್ದರೆ ಅದಕ್ಕೆ ಮೆಡಿಸನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ ಅಂದರೆ ಅದ್ರ ಜೊತೆಗೆ ಈ ಒಂದು ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದ ಅದ್ಭುತವಾಗಿ ಲಿವರಿನ ಸಮಸ್ಯೆಯಿಂದ ನಾವು ತಾವು ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಕಂಡುಕೊಳ್ಬೋದು. ಆತ್ಮೀಯರೇ, ಇವೆಲ್ಲವುಗಳನ್ನು ನಾವು ಗಮನಿಸಿದಾಗ ಇದರ ಹಿಂದೆ ಇರತಕ್ಕಂಥ ಕಾರಣವನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ. ಲಿವರ್ಗೆ ಇಷ್ಟೆಲ್ಲ ತೊಂದರೆಗಳು ಬರಲಿಕ್ಕೆ ಕಾರಣಗಳೇನು ಅಂತ ಹೇಳಿದ್ರೆ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು, ಆಮೇಲೆ ಸಾಫ್ಟ್ ಡ್ರಿಂಕ್ಸ್ ಅಂತ ಏನು ಕುಡಿತೇವಲ್ಲ, ಸಾಫ್ಟ್ ಡ್ರಿಂಕ್ಸ್ ಅಲ್ಲ, ವರ್ಸ್ಟ್ ಡ್ರಿಂಕ್ಸ್. ಇವೆಲ್ಲ ಸಾಫ್ಟ್ ಡ್ರಿಂಕ್ಸ್ ಅಂತ ದೊಡ್ಡ ದೊಡ್ಡ ಬ್ರ್ಯಾಂಡ್ ಮಾಡ್ತಾರೆ. ಕ್ರಿಕೆಟ್ನಲ್ಲಿ ಆಡ್ತಕ್ಕಂಥ ಆಟಗಾರರು, ಸಿನಿಮಾ ಸ್ಟಾರ್ಗಳು ಅದರ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅದರಲ್ಲಿ ಕಾರ್ಬನ್ ಇರ್ತದೆ, ಸಕ್ಕರೆ ಅಂಶ ಇರ್ತದೆ, ಪ್ರಿಸರ್ವೇಟಿವ್ ಇರ್ತದೆ. ಅದನ್ನು ನೀವೇನು ಮಾಡ್ತೀರಿ, ಬೇಕ್ರಿಗಳಲ್ಲಿ ಅಲ್ಲಿ ಇಲ್ಲಿ ಹೋಗಿ ಅದನ್ನು ಕುಡಿತಿರ್ತೀರ. ಅದರಿಂದ ಲಿವರ್ ಭಾಳ ಡ್ಯಾಮೇಜ್ ಆಗುತ್ತೆ, ಲಿವರ್, ಕಿಡ್ನಿ. ಅಂಥ ದುಶ್ಚಟಗಳಿಂದ ನೀವು ಹೊರಗಡೆ ಬರಬೇಕು. ಇತ್ತೀಚಿನ ದಿನಗಳಲ್ಲಿ ಇಂಥ ಕೆಟ್ಟ ಕೆಲಸವನ್ನು ಎಜುಕೇಟೆಡ್ ಜನಾಂಗ ಹೆಚ್ಚು ಮಾಡ್ತಾಯಿದೆ. ಹಾಗೆ ಅಂಥವ್ರಿಗೆಲ್ಲ ನಾವು ಎಜುಕೇಟೆಡ್ ಈಡಿಯಟ್ಸ್ ಅಂತ ಕರಿತೇವೆ. ಇದನ್ನು ನಾವು ದಯವಿಟ್ಟು ಚೇಂಜ್ ಮಾಡಿಕೊಳ್ಳೇಬೇಕು. ನಮ್ಮ ದೇಶದಲ್ಲಿ ರೈತ ಬೆಳೆದಿರ್ತಕ್ಕಂಥ ಎಳ್ನೀರಿದೆ, ಕಬ್ಬಿನ ಹಾಲಿದೆ, ಇದನ್ನು ಕುಡಿದ್ರೆ ಲಿವರ್ ಚೆನ್ನಾಗಿರುತ್ತೆ. ನೀವು ಯಾವ್ದ್ಯಾವುದೋ ಡ್ರಿಂಕ್ಸ್ ಕುಡಿತಿರಲ್ಲ, ಅದು ನನ್ನ ಎನರ್ಜಿ, ಇದು ನನ್ನ ಎನರ್ಜಿ ಅಂಥೇಳಿ ಅಡ್ವರ್ಟೈಸ್ಮೆಂಟ್ ಬರ್ತಾವಲ್ಲ, ಅದೆಲ್ಲ ಅವರು ದುಡ್ಡಿನ ಆಸೆಗೋಸ್ಕರ ನಿಮ್ಮನ್ನು ಬಲಿ ಕೊಡ್ತಾರೆ. ನೀವು ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡಿರ್ತಾರೆ, ಅವ್ರ ಫಾಲೋವರ್ ಆಗಿರ್ತೀರ. ಆದರೆ ಅವ್ರೇನು ಮಾಡ್ತಾಯಿದ್ದಾರೆ ಅಂದರೆ ಅವ್ರ ದುಡ್ಡಿನ ಆಸೆಗೆ ಪ್ರಾಣಕ್ಕಿಂತನೂ ಅವ್ರನ್ನ ನೀವು ಪ್ರೀತಿ ಮಾಡ್ತಕ್ಕಂಥ ನಿಮಗೇನೆ ಅವರು ದ್ರೋಹ ಮಾಡ್ತಾರೆ. ಅಂದರೆ ದಯವಿಟ್ಟು ಅವ್ರನ್ನ ನೀವು ನಂಬಬಾರ್ದು. ರಿಯಲ್ ಹೀರೋಗಳಂದರೆ ಸ್ವಾತಂತ್ರ್ಯ ಹೋರಾಟಗಾರರು, ರಿಯಲ್ ಹೀರೋಗಳಂತ ಹೇಳಿದ್ರೆ ನಮ್ಮ ದೇಶದ ಗಡಿ ಕಾಯ್ತಕ್ಕಂಥ ಸೈನಿಕರು, ರಿಯಲ್ ಹೀರೋಗಳಂತ ಹೇಳಿದ್ರೆ ನಮ್ಮ ರೈತರು, ರಿಯಲ್ ಹೀರೋಗಳಂತ ಹೇಳಿದ್ರೆ ಸಂತರು, ಮಹಾತ್ಮರು. ಇವರನ್ನು ನಾವು ರಿಯಲ್ ಹೀರೋಗಳಂತ ಒಪ್ಕೋಬೇಕು. ದುಡ್ಡಿನ ಆಸೆಗೋಸ್ಕರ ಯಾವುದ್ಯಾವುದೋ ಸಾಫ್ಟ್ ಡ್ರಿಂಕ್ಸನ್ನು ಪ್ರಚಾರ ಮಾಡಿ ನಮ್ಮ ಆರೋಗ್ಯ ಹಾಳು ಮಾಡ್ತಕ್ಕಂಥವ್ರು ನಮ್ಮ ಹೀರೋಗಳಾಗೋದಿಲ್ಲ.
ಹಾಗೆ ಇವ್ರನ್ನ ನಾವು ಸರಿಯಾಗಿ ತಿಳ್ಕೊಬೇಕು. ಆಮೇಲೆ ಇಂಥ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು, ಆಮೇಲೆ ಸಾಫ್ಟ್ ಡ್ರಿಂಕ್ಸ್ಗಳಂತ ನೀವೇನು ಕರೀತಾರಲ್ಲ, ಇವೆಲ್ಲ ಹೊಲಸು ಡ್ರಿಂಕ್ಸ್ಗಳು, ಇವನ್ನೆಲ್ಲ ಬಿಡಬೇಕು. ಗುಟ್ಕಾ, ತಂಬಾಕು, ಬೀಡಿ, ಸಿಗರೇಟು, ಸರಾಯಿ ಇಂಥ ದುಶ್ಚಟಗಳಿಂದ ಹೊರಗಡೆ ಬರಬೇಕು. ಯಾಕಂದರೆ ಇವೆಲ್ಲ ಕಾರಣಗಳಿಂದಲೇ ಲಿವರ್ ಸಮಸ್ಯೆ ಬರುತ್ತೆ. ಇದರಿಂದ ನೀವು ಹೊರಗಡೆ ಬಂದು ಮುಕ್ತವಾಗಿ ಆರೋಗ್ಯವಾಗಿ ಬದುಕಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೇ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಕಲ್ಯಾಣ ಭಾರತ, ಕಲ್ಯಾಣ ಕರ್ನಾಟಕ, ಆಧ್ಯಾತ್ಮಿಕ ಭಾರತವನ್ನು ನಿರ್ಮಾಣ ಮಾಡೋದು. ಅದಕ್ಕೆಲ್ಲ ತಮ್ಮ ಸಹಕಾರದ ಅಗತ್ಯತೆ ಇದೆ. ಏನು ಸಹಕಾರ ಅಂದರೆ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.